ಇದು ನಮ್ಮೂರ್ ಗೇಟು. ನಾನು ಹೋಗ್ಬೇಕಾದ್ರೆ ಅನ್ಕೊಂಡೆ, ಇವರು ಪಿಲ್ಲೆ ಅಂದ್ರೆ ನಾನು ಅನ್ಕೊಂಡ್ಬೇಕು. ಹೌದು, ಪಿಲ್ಲೆ, ಇವ್ರು ಪಿಲ್ಲೆ. ನಾನು వచ్చి ಸಿಕ್ಲ ಆಡ. ಇದು ಆವಡಿದಲ್ಲಿ ಎರಡು ಜಾತ್ರೆ ಮುಗಿಸ್ಕೊಂಡು ಅಲ್ಲಿ ನಾಟಕ ಆಡ್ತಾ ಇದ್ದಾರೆ. ಇವತ್ತು ಕಲ್ಯಾಣೋತ್ಸವ ಇತ್ತು. ರಾಮಲಿಂಗೇಶ್ವರನ ಕಲ್ಯಾಣೋತ್ಸವ ಮುಗಿಸ್ಕೊಂಡು ಇಲ್ಲಿ ಬರ್ಬೇಕಂತ ನಾನೇ ಬಂದೆ. ಏನು ಇದು ಒಂದೂರಿಗೆ ಸೀಮಿತ ಅಲ್ಲ ಇದು. ಈ ಕಾಂತರಾಜ ಸರ್ಕಲ್ ಒಂದೂರಿಗೆ ಸೀಮಿತ ಅಲ್ಲ. ಎಲ್ಲಾ ಊರುಗಳಿಂದನೂ ನಮ್ಮ ಕಲಾವಿದರು ಬಂದು ಒಗ್ಗಟ್ಟಾಗಿ ಪ್ರತಿ ವರ್ಷ ಆಡ್ತಿದ್ರಿ. ಏನು ನಮ್ಮ ಶನಿಮಾತನ ಕುಂಭಭವಿಷ್ಯದ ನಾಟಕ ಮಂಡಳಿ ಇನ್ನೂ ಯಥೇಚ್ಛವಾಗಿ ಬೆಳೀಲಿ. ನೆಕ್ಸ್ಟ್ ಇವಾಗಲೇ ಹೇಳ್ಬಿಡ್ತೀನಿ, ರಾಮ ಮೇಷ್ಟ್ರಿಗೆ ಶ್ರೀಕೃಷ್ಣ ನನ್ನ ಪಾಠ ಹಾಕ್ತೀನಿ. ಓಕೆ, ಸೀನ್ ಬೇಕಂದ್ರೆ ಶ್ರೀಕೃಷ್ಣ ನಾನೇ. ಸೀನ್ పెద్దది కావాలంటే ಶ್ರೀಕೃಷ್ಣ ಪರಮಾತ್ಮ నేనేస్తాను, ಅರ್ಧಲ್ವಾ? ನೆಕ್ಸ್ಟ್ ವರ್ಷ ನಾನು ಪಾತ್ರ ಹಾಕ್ತೀನಿ ಇಲ್ಲ, ಯಾಕೆ ನಮ್ಮೂರ್ ಸರ್ಕಲ್ ಅಲ್ವಾ? Mulbagal ಶಾಸಕ, ನಾನು ನಮ್ಮೂರು ಶಾಸಕರು. ಈಗ ಆಡೋದು ಯಾರ ಓಡೋಗ್ಬಿಡ್ತಾರೆ ಬಡಕ. ಈಗ ಅಭ್ಯಾಸ ಇಲ್ಲ, ಆಯ್ತಲ್ವಾ? ಎಲ್ಲ ನನ್ನ ಆ ಕಡೆ ಸ್ವಲ್ಪ ಆಟೋಗಳು ಎಲ್ಲ ಗಾಡಿಗಳೆಲ್ಲ ಸ್ವಲ್ಪ ಅಡ್ಡ ನಿಂತ್ಕೊಂಡಿದ್ದಾವೆ. ಸ್ವಲ್ಪ ಎಲ್ರಿಗೂ ವಾಪಸ್ ಹೋಗ್ತಾ, ಹೆಣ್ಮಕ್ಳು ವಾಪಸ್ ಹೋಗ್ತಾವ್ರೆ. ದಯವಿಟ್ಟು ಯಾರಾದ್ರೂ ಪೊಲೀಸೆಲ್ಲ ಕಳಿಸ್ಕೊಡ್ತೀನಿ, ಸ್ವಲ್ಪ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟು ಬೆಳಗ್ಗೆ ತನಕ ಇವತ್ತೇನು ಜಾಗರಣೆ ಮುಖಾಂತರವಾಗಿ ನಿನ್ನೆ ಹಬ್ಬ ಮುಗಿಸಿ ಇವತ್ತು ನಾವು ಮಾಡ್ತಿದ್ವಿ. ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಭಗವಂತನ ಕೃಪೆಯಿಂದ Mulbagal ತಾಲೂಕಿನ ಅಭಿವೃದ್ಧಿ ತುಂಬಾ ಚೆನ್ನಾಗಾಗ್ತಾ ಇದೆ. ಕೇವಲ 9 ತಿಂಗಳಲ್ಲಿ ಸಾಕಷ್ಟು ಅನುದಾನ, ಸಾಕಷ್ಟು ಅಭಿವೃದ್ಧಿ ಚೆನ್ನಾಗಾಗ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಇರ್ಲಿ. ಎಲ್ಲ ನನ್ನ ನಾಟಕ ಕಲಾವಿದರಿಗೆ ನಾನೊಬ್ಬ ಕಲಾವಿದನಾಗಿ ನಿಮಗೆ ಶುಭ ಕೋರುವುದು ನನ್ನ ಕರ್ತವ್ಯ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೇನೆ. ನಮಸ್ಕಾರ.